ಆಲದ ಮರಕ್ಕೆ ತೊಟ್ಲ ಕಟ್ಟಿ ಗುಡಿಸಲ ಕಟ್ಟಿದ್ದ. ಅವ ಆ ಗುಡಿಸಲ್ದಾಗ ವಾಸ ಮಾಡ್ತಿದ್ದ. ದಿನ ಅವನು ಕಾಯ್ಕ ಮಾಡುದು, ಆ ಗುಡಿಸಲ್ದಾಗ ಗಂಡ ಹೆಂಡತಿ ವಾಸ ಮಾಡ್ತಿದ್ರು. ಯಾಕ ಆಲದ ಗಿಡ, ದೊಡ್ಡ ಆಲದ ಮರ ತಳಗ್ ಬಿದ್ರ ನೀರ ಮತ್ತ ದಾಟಿ ಬರಾಕ ಯಾವ ಕಾಡ ಪ್ರಾಣಿಗಳು ಬರುವಂಗಿಲ್ಲ. ಹಂಗೊಂದು ಸಿಸ್ಟಮ್ ಇಟ್ಟಿದ್ದವ. ಅವಾಗ ಏನ್ ಮಾಡಿದವ, ಈ ಹುಡುಗ ಎಲ್ಲಿ ಹೋಗ್ಯಪ್ಪ ಈ ಹೊತ್ನ್ಯಾಗ, ಹೊತ್ತು ಮನಿಗೈತಿ, ಸಣ್ಣ ಓದಿ ನೀನು ಬಾಲಕ ಅಂತ ಕೇಳಿದಾಗ, ಪರಮಾತ್ಮನಂತೆ ಪುಣ್ಯ ಕೇಳಕ್ ಹೋಗ್ತೀನಂದವ. ಪರಮಾತ್ಮನಂತೆ ಪುಣ್ಯ ಕೇಳಕ್ ಹೋಗ್ಯಪ್ಪ ಮಾರಾಯ, ಈ ಹೊತ್ನ್ಯಾಗ ಪರಮಾತ್ಮ ಎಲ್ಲಿ ಭೇಟಿ, ನೀ ಇನ್ನೊಂದು ನಾಲ್ಕು ಹೆಜ್ಜೆ ಮುಂದೆ ಹೋದೆ ಅಂದ್ರ ಹುಲಿ ಚಿರ್ತ ಬರ್ತಾವೋ, ನಿನ್ನ ಜೀವ ವ್ಯರ್ಥ ಮಾಡ್ಕೊಂಡು ಹೋಗಿ, ಬ್ಯಾಡ ಬಾ ಅಪ್ಪಿ ಅಂತ ಹೇಳಿ ಕೇಸಿಂದ ಆ ಹುಡುಗನ ಕರ್ಕೊಂಡು ಎಲ್ಲಿಗೆ ಬಂದ, ತನ್ನ ಕುಟೀರಕ್ಕೆ ಹೋದವ. ಸಮುದ್ರದ ಒಳಗಿತ್ತಲ್ಲ, ಸಮುದ್ರದಾಗ ಒಳಗೆ ನೀರಾಗಿತ್ತಲ್ಲ, ಅಲ್ಲಿ ನುಚ್ಚಿನ ಕಿಟ್ಟಿದ್ದ. ಹತ್ತಿ ಹೋಗಿ ಆಲದ ಮರದಾಗ ಹೋಗಿ ಅವ್ರ ಕುಟೀರದೊಳಗೆ ವಸ್ತಿ ಇಟ್ಕೊಂಡ. ವಸ್ತಿ ಇಟ್ಕೊಂಡಾಗ ದಿನ ಏನ್ ಮಾಡ್ತಾ ಅವ ಹೆಂಡತಿ, ಅವ ಎರಡು ನಾಲ್ಕು ರೊಟ್ಟಿ ಮಾಡ್ತಿದ್ಲು, ಎರಡು ಗಂಡಗ ಎರಡು ಅವಂಗ, ಊಟ ಮಾಡಿ ಮಕ್ಕೊಳ್ತಿದ್ರು. ಅವತ್ತು ಈ ಹುಡುಗನ ಒಂದು ಕರ್ಕೊಂಡ್ ಬಂದಾನ. ಆ ಹುಡುಗಗ ಅವಾಗ ನೀವೊಂದು ರೊಟ್ಟಿ ಕೊಡು, ನಾವೊಂದು ರೊಟ್ಟಿ ಕೊಡ್ತೀನಿ. ಆ ಹುಡುಗ ಎರಡು ರೊಟ್ಟಿ ತಿಂತಾನ, ನಾವೊಂದೊಂದು ರೊಟ್ಟಿ ತಿನ್ನೋಣ ಅಂತೇಳಿ ಹೆಂಡತಿಗೆ ಹೇಳಿದ. ನೀ ಬೇಕಾದ್ರೆ ಕೊಡು, ಕರ್ಕೊಂಡು ಮಂದಿ, ನಾ ಕೊಡಂಗಿಲ್ಲ ಅಂದ್ಲ. ನಾ ಕೊಡಂಗಿಲ್ಲ ಅಂದ ಕೂಡಲೇ ಅವ ಇದ್ದಿದ್ದು ಒಂದು ರೊಟ್ಟಿ ಆ ಹುಡುಗ ಕೊಟ್ಟ, ಒಂದು ರೊಟ್ಟಿ ತಾ ಊಟ ಮಾಡಿದ. ತಾ ಊಟ ಮಾಡಿ ಮಲ್ಕೊಂಡ್ರ. ಮಲ್ಕೊಂಡಾಗ ಏನ್ ಮಾಡಿದವ, ನಡು ಹುಡುಗ ಒದ್ದಾಡಿ ಹೆಂಗಾರ ಮಾಡಿ ಬಿತ್ತಪ್ಪ ಅಂತ ನೀರಾಗ ಬಿದ್ದು ಸತ್ ಗಿತ್ತಿತ್ತು ಅಂತೇಳಿ ಆ ಯಜಮಾನ ಮನುಷ್ಯ ನಟ್ ನಡು ಹಾಕಿ ಮಕ್ಕೊಂಡಿದ್ದ. ಈ ಹೆಣ್ಮಾಳು ಏನ್ ಮಾಡಿದ್ಲು, ಅವ ಗಂಡಗ ನಿದ್ದೆ ಹತ್ತಿದ ಕೂಡಲೇ ಆ ಹುಡುಗನ ಎತ್ತಿ ಆಚೆಗಡೆ ಹಾಕ್ಯಾಳ. ಆಚೆ ಕಡ್ಯಾಕ ಹಾಕಿ ಕಡ್ಯಾಕ ಹಾಕಿ ಮಕ್ಕೊಂದ್ರ. ಮಕ್ಕೊಂದ ಕೂಡಲೇ ನಮ್ಮ ಮುಂದೆ ಇಲ್ಲ, ಈ ಹುಡುಗನ ಈ ಮಕ್ಕೊಂಡಿದ್ದಲ್ಲ, ಈ ರಾತ್ರಿ ಎದ್ದ ಕೇಸಿಂದ ಆ ಹುಡುಗನ ಮಾಡಿ ಕೇಸಿಂದ ಗಂಡನ ಕಾಲಿಗೆ ಒದ್ದು ಬಿಟ್ಟಳು. ಈ ಬಿದ್ದು ಸಾಯಿಲಿ ಹುಡುಗ ಅಂತ ಹೇಳಿ. ಅವ ಬಿದ್ದು ಸಾಯಿಲಿ ಅಂದ ಕೂಡಲೇ ನನ್ನ ಗಂಡನ ಹೋಗಿ ಬಿದ್ದು ಬಿಟ್ಟ. ಹುಡುಗ ಉಳಿತಿ, ಗಂಡ ಸಹ ಬಿದ್ದ ಕೂಡಲೇ ಮೊಸುಳಿ ಬಾಯಿ ತಕೊಂಡು ಕುಂತಿರ್ತಾವ. ಬಿದ್ದ ಕೂಡಲೇ ಮೊಸುಳಿ ಎಳ್ಕೊಂಡು ಹೋದು ಗಂಡಗ. ಗಂಡ ಎಳ್ಕೊಂಡು ಹೋದ ಕೂಡಲೇ ಮುಂಜಾನೆ ಎದ್ದು ನೋಡ್ತಾಳ, ಎಬ್ಬಿಸ್ತಾಳ, ಈ ಗಂಡನ ಮಾಡಿ ಹುಡುಗ ಎಬ್ಬಿಸ್ತಾಳ. ಹುಡುಗ ಅಲ್ಲ, ನಿನ್ನ ಹರುಗುಣ ಇತ್ಲಿ, ನೀವಳೇ ಬಂದೇವು ಯಪ್ಪ, ನನ್ನ ಗಂಡನ ನಿನ್ನ ಮಾಡಿ ನನ್ನ ಗಂಡನ ಉಗಿಸಿನಿ, ನನ್ನ ಗಂಡ ಸತ್ತು ಹೋದ ಅಂತೇಳಿ ಕೇಸಿಂದ ಅವಾಗ ಅನೇಕ ಥರ ಇದು ಮಾಡಕತ್ತಿದ್ಲು. ಅವ ಅಷ್ಟಕ್ಕೆ ಏನ್ ಮಾಡಿದ ಅಂದ್ರೆ ಬೆಳಕಾತ ಇಳ್ದ ಮತ್ತೆ ಗುಡ್ಡ ಹಿಡ್ದವ. ಮತ್ತೆ ಹೋಗವನ ಪರಮಾತ್ಮನ ಪುಣ್ಯ ಕೇಳಕ್ ಹೊಂಟಾನ. ಪರಮಾತ್ಮನ ಪುಣ್ಯ ಕೇಳಕ್ ಬರ್ತಾನಂದ್ರೆ ಪರಮಾತ್ಮಗ ಅರಿವಾತ್ರಿ. ಈ ಸಣ್ಣ ಬಾಲಕ ನನ್ನ ಸಲುವಾಗಿ ಒಂದು ಪುಣ್ಯ ಕೇಳಕ್ ಇಲ್ಲಿ ಮಟ ಬರಾಕತ್ತೇನಂದ್ರ ಇನ್ ಎಲ್ಲಿ ಮಟ ಹೋಗತಿ ಹುಡುಗ ನಡ್ಕೊಂತ ಅಂತೇಳಿ ಮುಪ್ಪಾನ ಮುದುಕರಾಗಿ ಇಬ್ಬರು ಬಂದು ಅರಣ್ಯಾಗ ಬಂದು ಅಡ್ಡ ನಿಂತ್ರ. ಅಡ್ಡ ನಿಂತ್ರ, ತಮ್ಮ ಎಲ್ಲಿ ಹೋಗ್ಯಪ್ಪ ಅಂದ್ರ, ನಾನು ಪುಣ್ಯ ಎಲ್ಲೈತೆ ಅಂತ ಕೇಳಂದ ನಮ್ಮವ್ವ. ಅದಕ್ಕೆ ಪುಣ್ಯ ಎಲ್ಲೈತೆ ಅಂತ ಪರಮಾತ್ಮನ ಕೇಳಕ್ ಹೋಗ್ತೀನಿ ಅಂದ ಕೂಡಲೇನ, ಪರಮಾತ್ಮನ ಕೇಳಕ್ ಹೋಗ್ತಿಲ್ಲಪ್ಪ, ಪುಣ್ಯ ಎಲ್ಲೈತೆ ಅಂದ್ರೆ ನಾ ಒಂದ್ ಮಾತು ಹೇಳ್ತೀನಿ ಕೇಳಂದ್ರ ಅವ್ರು. ಪುಣ್ಯ ಎಲ್ಲೈತೆ ಅಂತ ಕೇಳ್ತಲ್ಲ, ಈಗಿಂದ ಈಗ ನೇಪಾಳ ರಾಜ್ಯಕ್ಕೆ ಹೋಗು. ನೇಪಾಳ ರಾಜ್ಯಕ್ಕೆ ಹೋಗಿ ನೇಪಾಳ ರಾಜ್ಯದ ಹೆಂಡತಿ ಹೆರಿಗೆ ಆಕತ್ತೆ, ಡಿಲಿವರಿ ಆಕತಿ. ಆ ಡಿಲಿವರಿ ನೀವು ಹೋಗುತ್ತೆ ಡಿಲಿವರಿ ಆಕತಿ. ಆ ಕೂಸಿನ ಮಾತಾಡ್ಸ, ಪುಣ್ಯ ಎಲ್ಲೈತಿ ಅಂತ ಕೇಳು, ಕೂಸು ಹೇಳ್ತೈತೆ ಅಂತೇಳಿ ಅವ್ರು ಹೇಳಿದ್ರ. ಅವಾಗ ಅಲ್ಲಿದ್ದ ತಿರುಗಿ ಎಲ್ಲಿ ಹೊಂಟ? ನೇಪಾಳ ರಾಜ್ಯಕ್ಕೆ ದಾರಿ ಹಿಡಿದ. ನೇಪಾಳ ರಾಜ್ಯಕ್ಕೆ ದಾರಿ ಹಿಡಿದ ಅಲ್ಲಿ ಹೋಗಿ ನೇಪಾಳ ರಾಜ್ಯಕ್ಕೆ ಹೋದ. ಆ ರಾಜವಾಡಕ್ಕೆ ಹೋಗಿ ಕಿಶಿಂದ ಅಲ್ಲಿ ಕೇಳ್ತಾನ, ರಾಜರೇ, ನಿಮ್ಮ ಮನೆಯಾಗ ಮಹಾರಾಣಿಯವರು ಇವತ್ತಿನ ದಿವಸ ಹೆರಿಗೆ ಆಗೈತಂತ, ಆ ಕೂಸಿನ ತಗೊಂಬರ್ರಿ, ನಾ ಪುಣ್ಯ ಎಲ್ಲೈತೆ ಅಂತ ಕೇಳಾಕ್ ಬಂದಿನಿ. ನನಗೆ ಪರಮಾತ್ಮನ ಹೇಳಿ ಕಳಿಸ್ಯಾನ, ಆ ಕೂಸಿನ ಮಾತಾಡಿಸಿ ಕೇಳು, ಪುಣ್ಯ ಎಲ್ಲೈತೆ ಅಂದ್ರೆ ಹೇಳ್ತೈತೆ ಅಂತ ಹೇಳ್ಯಾರ, ನಾವು ಕೇಳಾಕ್ ಬಂದಿನ ಅನ್ಕೂಲೆ. ಈ ಹುಡುಗ ಸಣ್ಣ ಕೂಸಿನ ಮಾತಾಡ್ತಾನಂತ ಹೆಂಗಿದು ಅಂತೇಳಿ ಆಶ್ಚರ್ಯಪಟ್ರ ಆ ರಾಜ್ಯದ ಮಂದಿ. ಅವಾಗ ಇರ್ಲಿಪ್ಪ ಅಂತೇಳಿ ಕಿಶಿಂದ ಒಳಗೆ ಕರ್ಕೊಂಡು ಹೋಗಿ ಆ ಕೂಸಿನ ಕೈಯಾಗ ಹಾಕೊಂಬಂದು ಅವನ ಮುಂದೆ ಹಿಡ್ಕೊಂಡು ನಿಂತ್ರಂತ. ಅಪ್ಪ, ಪರಮಾತ್ಮ ಭೇಟಿಯಾಗಿದ್ದ ನನಗೆ ಅರಣ್ಯಕ್ಕ, ಪುಣ್ಯ ಎಲ್ಲೈತೆ ಅಂತ ಕೇಳಂತ ಹೇಳಿದ್ರ, ಅವ ನೇಪಾಳ ರಾಜ್ಯಕ್ಕೆ ಹೋಗಿ ಆ ಕೂಸಿನ ಮಾತಾಡಿಸಿ ಹೇಳ್ತದಂತ ಹೇಳ್ಯಾರ, ಎಲ್ಲೈತೆಪ್ಪ ಪುಣ್ಯ ಅಂತ ಕೂಸಿನ ಕೇಳಿದಂತ. ಆ ಕೂಸು ಹೇಳ್ತಂತ, ಪುಣ್ಯ ಎಲ್ಲೈತೆಪ್ಪ ಅಂತಂದ್ರ, ನೀನು ಅರಣ್ಯಕ್ಕೆ ಹೊರಟಿದ್ದಿ, ಹುಲಿ ಕರಡಿ ತಿಂದು ಇದು ಮಾಡ್ತಾರಪ್ಪ, ಬಾ ಇಲ್ಲಿ ನನ್ನ ಜೊತೆಗೆ ಅಂತೇಳಿ ನಾ ಕರ್ಕೊಂಡು ಹೋಗಿ ನನ್ನ ಆಲದ ಗಿಡದ ಕುಟೀರದಾಗ ವಸ್ತಿ ಇಟ್ಕೊಂಡ ನಿನಗೇನು ಒಂದು ರೊಟ್ಟಿ ಊಟ ಮಾಡಿಸಿನಲ್ಲ, ಆ ರೊಟ್ಟಿ ಫಲ ಇಂಥ ರಾಜರ ಮನ್ಯಾಗ ನಾನು ಹುಟ್ಟಿಸೈತೆ ಅಂತ ಹೇಳಿದ. ಒಂದು ರೊಟ್ಟಿ ಫಲ ಇಂಥ ರಾಜರ ಮನೆಯಾಗ ನನ್ನ ಹುಟ್ಟಿಸೈತಿ ಅಂತ ಅವ ಕೂಸು ಹೇಳಿದಾಗ ಆಶ್ಚರ್ಯ ಆದ. ಅದಕ್ಕ ದುರಿತ ಕರ್ಮವನ್ನೊಲ್ಲದಿರು, ಪುಣ್ಯವನ್ನೇ ಮಾಡು, ಪುಣ್ಯವನ್ನೇ ಮಾಡು ಅಂದ್ರೆ ಪುಣ್ಯ ಮಾಡಿದ್ರೆ ಇಂಥ ಸತ್ಕಾರ್ಯ. ಅದಕ್ಕೆ ಅನಿತ್ಯಾನಿ ಶರೀರಾಣಿ ವಿಭೋ ವಿಭೋ ನೈವ ಶಾಶ್ವತ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತೃ ಧರ್ಮ ಸಂಗ್ರಹ. ನಾವು ಧರ್ಮ ಸಂಗ್ರಹಣ ಮಾಡ್ಕೋಬೇಕ. ಧರ್ಮ ಸಂಗ್ರಹಣ ಮಾಡ್ಕೊಂಡಿದ್ದು ಅಲ್ಲದವಾದ ಕೆಲಸ ಮಾಡಿ ಕರ್ಮ ಕಟ್ಕೊಂಡಿವಪ್ಪ ಅಂದ್ರೆ ಮತ್ತೆ ನಮ್ಮ ಹಿಂದೆ ಇರುದ. ಅದಕ್ಕೆ ಹೇಳ್ಯಾರ ಅವರು, ಬಾಪು ವಿಧಿ ನಿನಗೆ ಬಲ್ಲಿದರು ಬೇರಾರುಂಟು ರೂಪು ಗೆಲ್ಲಿಸಿದೆ ಮಹಾಮಹಿಮರೆಲ್ಲರೂ. ನಿಜಗುಣ ಶಿವಯೋಗಿಗಳು ಇಲ್ಲಿ ಏನ್ ಹೇಳ್ಯಾರ? ಇಲ್ಲಿ ಏನ್ ಹೇಳ್ಯಾರ? ಕಾಲ ಕರ್ಮ ಮಾಯಿ ಎಂಬಿವನು ಗೆಲ್ಲಲಹುದು ವಿಶಾಲ ಮತಿಗಳು ಶಿವಭಕ್ತಿ ಯುಕ್ತರಾಗಿರೆ. ಇದನ್ನು ಅವರೇ ಬರ್ದಾರ. ಇದನ್ನು ಅವರ ಬರ್ದಾಗ ವಿಶಾಲ ಮತಿಗಳು ಶಿವಭಕ್ತಿ ಯುಕ್ತ, ಕಾಲನ ಗೆದ್ಯಾಕ ಬರ್ತೈತಿ, ಕರ್ಮ ಗೆದ್ಯಾಕ ಬರ್ತೈತಿ, ಒಳ್ಳೆ ಮಾಯಿ ಗೆದ್ಯಾಕ ಬರ್ತೈತಿ ಅಂತ ಅವರೇ ಬರ್ದಾರ. ಮೂರು ಮಂದಿನ ಗೆದ್ದವರು ಅದಾರ. ಹೊಳ್ಳೆ ಮತ್ ಇದ ಕರೆ ಅಂತ ಕುಂತಿಗಿದ್ದಾರ ಜನರು. ಅಟ್ ಸುಲಭ ಇಲ್ಲ ಅಂತ ಏನ್ ಮಾಡಿದಾರ ಮತ್ತ? ಬಾಪು ವಿಧಿ ನಿನಗೆ ಬಲ್ಲಿದರು ಬೇರಾರುಂಟು ರೂಪುಗೆಡಿಸಿದೆ ಮಹಾಮಹಿಮರೆಲ್ಲರನ್ನು. ಯಾಕಂದ್ರೆ ಭಕ್ತಿಲಿ ಶಿವಭಕ್ತರು, ಶಿವಭಕ್ತಿ ಇದ್ರೆ ಆ ಕಾಲನ ಗೆದ್ಯಾಕ ಬರ್ತೈತಿ. ಅನೇಕ ಕರ್ಮ ಮಾಡಿದ್ದ ವಿದುಳ ಅಂತಕ್ಕಂಥವ, ಸಾಕಷ್ಟು ಕರ್ಮ ಮಾಡಿದ್ದ. ಅವ ಏನ್ ಮಾಡಿದ? ಕಾಲನ ಗೆದ್ದ. ಒಂದ್ಸಲ ಏನಾತು ಅಂತಂದ್ರ ಮಾಂಡವ್ಯ ಋಷಿ ಅಂತಕ್ಕಂಥವ ಏನ್ ಮಾಡಿದಪ್ಪ ಅಂದ್ರೆ ಮಾಂಡವ್ಯ ಋಷಿಗಳು ಮಹಾತಪಸ್ವಿಗಳವರು, ಮಹಾತಪಸ್ವಿಗಳು ಅವರು ಕೂತಿದ್ರಂತ. ಅವಾಗ ಏನ್ ಮಾಡಿದ್ರು, ಅವ್ರ ಆಯುಷ್ಯ ಮುಗ್ದೈತಿ, ಇನ್ ಏನ್ ಮಾಡ್ಬೇಕಂತೇಳಿ ಚಿತ್ರಗುಪ್ತರು ಏನ್ ಮಾಡಿದ್ರಪ್ಪ ಅಂದ್ರ ಒಂದಲ್ಲಿ ಲಿಸ್ಟನ್ನು ಮಾಡಿ ಇಟ್ಟಿದ್ರಂತೆ. ಇವ ಒಂದು ಪಾಪ ಮಾಡ್ಯಾನ, ಇವನ್ ಯಮಲೋಕಕ್ಕೆ ಒಯ್ಬೇಕಂತೇಳಿ ಚಿತ್ರಗುಪ್ತರ ಮಾತು ಕೇಳಿ ಯಮದೂತರು ಬಂದ ಮಾಂಡವ್ಯ ಋಷಿನ ಯಮಲೋಕಕ್ಕೆ ತಗೊಂಡು ಹೋದ್ರಂತೆ. ಯಮಲೋಕಕ್ಕೆ ತಗೊಂಡು ಹೋಗಿ ಅಲ್ಲಿ ಯಮ ಚಿತ್ರಗುಪ್ತರ ಲಿಸ್ಟ್ ಮಾಡಿ ಏನ್ ಮಾಡಿದ ಯಮಧರ್ಮ, ಏ ಇವನ್ ಸೂಲಿಗೇರಿಸ್ರಂತ, ಗಲಿ ಹಾಕ್ರಿ, ಶಿಕ್ಷಾ ಕೊಡ್ರಿ ಅಂತೇಳಿ ಆರ್ಡರ್ ಮಾಡಿದಂತ. ಅವಾಗ ಮಹಾ ಋಷಿಗಳು ಮಾಂಡವ್ಯ ಋಷಿಗಳು ಕಣ್ಣು ತೆಗೆದು ನೋಡಿದ್ರ. ಕಣ್ಣು ತೆಗೆದು ನೋಡಿ ಯಮಗೆ ಹೇಳಿ, ಏ ಯಮ, ನಿನಗೆ ಶಾಪ್ ಕೊಡ್ತೀನಿ ಅಂದಂತ. ಯಮ, ನಾನು ಏನು ಕಾರಣಕ್ಕಾಗಿ ಸೂರ್ಯ ಸಾಕತ್ತಿ, ನಿನಗೆ ಶಾಪ್ ಕೊಡ್ತೀನಿ ಅಂದಾಗ, ಯಪ್ಪ ಋಷಿ ಶಾಪ, ನಾವಳೆ ಇವನಿಗೆ ಗಲ್ಗೇರಿಸಿನಲ್ಲ ಅಂದೆಲ್ಲ ಅಂತೇಳಿ ಹೆಂಗ್ ಮಾಡೋದು ನಿನ್ ವಿಚಾರ ಅಂದಾಗ, ಅವಾಗ ಇಬ್ರು ಕೂಡಿ ಶ್ರೀಮನ್ ನಾರಾಯಣನಂತೆ ಹೋಗೋಣ ಅಂತೇಳಿ ಯಮಧರ್ಮ, ಯಮ ಮತ್ತು ಆ ಮಾಂಡವ್ಯ ಋಷಿಗಳು ನಾರಾಯಣನ ಕಡೆ ಹೋಗ್ತಾರಂತೆ. ನಾರಾಯಣನ ಕಡೆ ಹೋಗಿ ಅವಾಗ ಯಾಕ್ರಪ್ಪ ಇಲ್ಲಿಗೆ ಮಟ್ಟ ಬಂದಿರಿ ಅಂದ್ಕೂಡೇನ, ಇಲ್ರಿ ನಾ ಇವನ್ನ ಚಿತ್ರಗುಪ್ತ ಲಿಸ್ಟಿನ ಪ್ರಕಾರ ಇವನ್ನ ಶಿಕ್ಷಾ ಕೊಡಾಕ ತಯಾರಾಗಿದ್ದೆ, ನನಗೆ ಶಾಪ್ ಕೊಡ್ತೇನೆ ಅಂತ ಹೇಳಕತ್ತಾರೆ ಇವರು, ಅದಕ್ಕೆ ನಿಮ್ಮಂತೆ ಬಂದೀವಂತ ಯಮ ಹೇಳಿದಾಗ ಅದು ಖರೆ ಅದ ಅವ್ರ ಋಷಿಗಳು ಹೇಳಿದ ಅಂದ್ರಂತವ್ರು. ಶ್ರೀಮನ್ ನಾರಾಯಣ ದೇವರ ಪರಮಾತ್ಮ ಅವ್ರು ಹೇಳುದು ಖರೆ ಐತಿ, ಯಾವ ಇದ್ರೊಳಗೆ ಪಾಪ ಮಾಡ್ಯಾನ ಹೇಳ ಅಂತ ಹೇಳಿದಾಗ, ಅವ ಸಣ್ಣವಿದ್ದಾಗ, ಸಣ್ಣ ಬಾಲಕ ಇದ್ದಾಗ ಒಂದು ಪಾತ್ರೆಗಿತ್ತಿ ಮುಳ್ಳು ಚುಚ್ಚಿದ್ದಂತ, ಅದನ್ನು ಲಿಸ್ಟ್ ಮಾಡಿಟ್ಟಾರ. ನಿನಗೆ ಗೊತ್ತಾಗುದಿಲ್ಲ, ಸಣ್ಣವರಿದ್ದಾಗ ಪಾಪ ಮಾಡಿದ್ದು ಯಾವ ಲೆಕ್ಕಕ್ಕೆ ಹಿಡಿಬಾರ್ದು ಅನ್ನೋದು ಗೊತ್ತಾಗುದಿಲ್ಲ ನಿನಗೆ, ಅದನ್ನ ಭೋಗಿಸಬೇಕು ನೀನು. ಅವಾಗಂತ ನಾರಾಯಣ ಶ್ರೀಮನ್ ನಾರಾಯಣ ಹೇಳಿದಾಗ ಅವನು ಸುಮ್ಮನೆ ನಿಂತ ಯಮರಾಜ ಕೈ ಮುಕ್ಕೊಂಡು, ಕೈ ಮುಕ್ಕೊಂಡು ನಿಂತಾಗ ಅವಾಗ ಏನ್ ಮಾಡ್ತೀನಿ ನೋಡು ಅಂದಾಗ ಇವ ಋಷಿ ಹೇಳಂತ, ನೀನು ನನಗೆ ಇಲ್ಲಿ ಮಠ ತಂದಿ ಅಂದ್ರ ಮುಂದಿನ ಜನ್ಮದಾಗ 14 ವರ್ಷ ವನವಾಸ ಆಗಲಂತ ಶಾಪ ಕೊಟ್ಟದ್ದು. 14 ವರ್ಷ ವನವಾಸ ಮಾಡಿದವ್ರು ಯಾರ? ಧರ್ಮರಾಜ. ಧರ್ಮರಾಜ ಯಾರ? ಯಮನ ವಂಶದವ ಅಂತವ್ರು, ಯಮನ ವಂಶದವರು ಅಂತವ್ರು.